Hi friends, welcome to my YouTube channel. ಇವತ್ತು ನಾಲ್ಕನೇ ಆಷಾಢ ಶುಕ್ರವಾರ. ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಟೈಮು ನಾಲ್ಕೂವರೆ. ಕೊನೆ ವಾರ ಆಗಿರೋದ್ರಿಂದ ಮಾಮೂಲಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಳ್ಳೋದಕ್ಕೆ ಎದ್ದಿದ್ದೀನಿ. ಕಸ ಎಲ್ಲ ಗುಡಿಸಿ, ಮನೇನ ಒರೆಸಿ, ಬಾಗಿಲಿಗೆಲ್ಲ ನೀರಾಕಿ ಪುಟ್ಟದಾಗಿ ರಂಗೋಲಿ ಬಿಟ್ಟು ನಾನು ಕೂಡ ಸ್ನಾನನ ಮಾಡ್ಕೊಂಡು ಬಂದೆ. ಟೈಮ್ ಬಂದು ಐದು ಗಂಟೆ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಒರೆಸಿ ಆದಮೇಲೆ ನೈವೇದ್ಯನ ಮಾಡ್ಕೋತಾ ಇದ್ದೀನಿ. ಮೊದಲನೇ ವಾರ, ಎರಡನೇ ವಾರ ಪಾಯಸ ಮತ್ತು ಬೆಲ್ದನ ಮಾಡಿದ್ದೆ. ಮೂರನೇ ವಾರ ವಾರ ಮಾಡಿರಲಿಲ್ಲ ನಾನು. ಇದು ಕೊನೆ ವಾರ. ಇವತ್ತು ನೈವೇದ್ಯಕ್ಕೆ ಕೇಸರಿ ಭಾತನ್ನ ಮಾಡೋಣ ಅಂತ ಹೇಳಿ ಕೇಸರಿ ಭಾತನ್ನ ಮಾಡ್ತಾಯಿದ್ದೀನಿ. ರಾತ್ರಿ ಊಟ ಎಲ್ಲ ಆದಮೇಲೆ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಬೆಳಿಗ್ಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಯಿತು. ಒಂದು ಕಡೆ ನೈವೇದ್ಯನ ರೆಡಿ ಮಾಡಿಕೊಂಡೆ, ನೈವೇದ್ಯ ಕೂಡ ರೆಡಿ ಆಯಿತು. ಇವತ್ತು ವಾರ ಇರೋದ್ರಿಂದ ನಿನ್ನೆನೇ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡಿದ್ದೆ. ನಿನ್ನೆ ಮಾರ್ಕೆಟ್ಗೆ ಹೋಗಿ ನನ್ನ ಫ್ರೆಂಡ್ ಜೊತೆ ಪೂಜೆಗೆ ಬೇಕಾಗಿರೋ ಹೂವು ಹಣ್ಣು ಎಲ್ಲನೂ ಮಾರ್ಕೆಟಲ್ಲೇ ತಗೊಂಡು ಬಂದೆ. ದೇವ್ರ ಮನೆ ಎಲ್ಲನೂ ಮತ್ತೊಂದು ಸಾರಿ ಒರೆಸ್ಕೊಂಡು ದೇವ್ರ ಫೋಟೋಗೆಲ್ಲ ಹೂವನ್ನ ಮುಡಿಸಿ ರೆಡಿ ಮಾಡಿಕೊಂಡು ಉಪ್ಪಿನ ದೀಪನ ಹಚ್ಚೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಷಾಢ ಮಾಸದಲ್ಲಿ ಉಪ್ಪಿನ ದೀಪನ ಹಚ್ಚೋಕ್ಕಾಗಲಿಲ್ಲ ಅನ್ನೋರು ಮಾಮೂಲಿ ಶುಕ್ರವಾರನೂ ಕೂಡ ಹಚ್ಬೋದು. ಆಷಾಢ ಮಾಸ ಅಂದರೆ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಈ ಮಾಸದಲ್ಲಿ ಸಾಮಾನ್ಯವಾಗಿ ಹೆಣ್ಣು ದೇವರನ್ನ ತುಂಬಾ ಆರಾಧಿಸ್ತೀವಿ, ಚಾಮುಂಡೇಶ್ವರಿ ಮತ್ತು ಲಕ್ಷ್ಮೀ ದೇವಿನ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ಮೇಲೆ ಸಂಪೂರ್ಣವಾಗಿ ದೇವ್ರ ಮನೆನ ರೆಡಿ ಮಾಡಿಕೊಂಡು ನೈವೇದ್ಯನ ಇಟ್ಟು ಪೂಜೆ ಮಾಡೋಷ್ಟರಲ್ಲಿ ಟೈಮ್ ಬಂದು ಐದು ಮುಕ್ಕಾಲಾಯಿತು. ದೀಪನ ಹಚ್ಚುವಾಗ ಈ ಶ್ಲೋಕನ ಹೇಳ್ಕೊಂಡು ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಯ ದೀಪಂ ಜ್ಯೋತಿ ನಮೋಸ್ತುತೆ. ಪ್ರತಿ ಆಷಾಢ ಶುಕ್ರವಾರನೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಉಪ್ಪಿನ ದೀಪನ ಹಚ್ಚಿ ಈ ವರ್ಷ ಪೂಜೆನ ಮಾಡ್ಕೊಂಡಿದ್ದೀನಿ. ನನಗಂತೂ ಮನಸ್ಸಿಗೆ ತುಂಬಾ ಸಮಾಧಾನ ಅನ್ನಿಸ್ತು. ಪ್ರತಿ ವಾರನೂ ಕೂಡ ತುಂಬಾ ಚೆನ್ನಾಗಿ ಪೂಜೆನೂ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಒಂದು ಕಡೆ ಕಾಯೋದಕ್ಕೆ ಹಾಲನ್ನ ಇಟ್ಟೆ. ಮಕ್ಕಳು ಕೂಡ ಮಾಮೂಲಿಯಾಗಿ ಅವ್ರು ಹೇಳೋ ಟೈಮ್ಗೆ ಎದ್ದರು. ಅವ್ರಿಗೂ ಕೂಡ ಕುಡಿಯೋದಕ್ಕೆ ಹಾಲನ್ನ ಕೊಟ್ಟು ತಿಂಡಿಗೆ ತರಕಾರಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟನ್ನ ಸಾಮಾನ್ಯವಾಗಿ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಉಪ್ಪಿಟ್ಟನ್ನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಉಪ್ಪಿಟ್ಟಂದರೆ ತುಂಬಾ ಇಷ್ಟ.
ಈರುಳ್ಳಿ, ಟೊಮೊಟೊ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು, ತರಕಾರಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಮಾಮೂಲಿಯಾಗಿ ಮಾಡೋ ರೀತಿಯೇ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ರವೆನ ಹುರಿಯೋದಕ್ಕೆ ಇಟ್ಟು, ಬೆಳಗ್ಗೆ ಬೇಗನೆ ಎದ್ದಿದ್ನಲ್ಲ, ಹಾಗಾಗಿ ಸ್ವಲ್ಪ ಚಳಿ ಅನ್ನಿಸ್ತಿತ್ತು. ನಾನು ಕೂಡ ಕಾಫಿನ ಮಾಡಿಕೊಂಡು ಕುಡಿದೆ. ಒಂದು ಕಡೆ ಒಗ್ಗರಣೆಗೆ ಇಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ತರಕಾರಿನ ಹಾಕಿ ಅದನ್ನು ಫ್ರೈ ಮಾಡಿ ನಾರ್ಮಲಾಗಿ ಮಾಡೋ ರೀತಿ ತರಕಾರಿ ಉಪ್ಪಿಟ್ಟನ್ನ ಮಾಡಿಕೊಂಡೆ. ತಿಂಡಿ ಕೂಡ ಒಂದು ಕಡೆ ರೆಡಿ ಆಯಿತು. ತಿಂಡಿ ಎಲ್ಲ ರೆಡಿಯಾಗೋಷ್ಟರಲ್ಲಿ ಮಕ್ಕಳು ಕೂಡ ಸ್ನಾನ ಮುಗಿಸ್ಕೊಂಡು ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಬಂದರು. ಅವರು ಕೂಡ ದೇವ್ರಿಗೆ ಪೂಜೆನ ಮಾಡಿ ತಿಂಡಿ ಮಾಡಿಕೊಂಡು ಸ್ಕೂಲ್ಗೆ ಹೊರಟರು. ಎಲ್ಲ ಹೋದ್ಮೇಲೆ ನಾನು ಕೂಡ ಮನೆ ಹತ್ರ ಇರೋ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದೆ. ನನ್ನ ಫ್ರೆಂಡ್ ರಮ್ಯಾ ಕೂಡ ಬಂದಳು, ಜೊತೆಗೆ ನನ್ನ ವಾರ್ಗಿತಿ ಕೂಡ ಸಿಕ್ಕಿದ್ಲು ದೇವಸ್ಥಾನದಲ್ಲಿ. ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಅಮ್ಮನವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಬರ್ತಾ ಹಾಗೆಯೇ ಮನೆ ಹತ್ರ ಇರೋ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲೂ ಕೂಡ ಅಮ್ಮನವ್ರ ದರ್ಶನನ ಮಾಡಿಕೊಂಡು ಮನೆಗೆ ಬಂದೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.